ನಮಸ್ಕಾರ, ನಾನು ಶೋಭಾ. ಇವತ್ತು ಅವರೇಕಾಯಿ ಇತ್ಕೋದೆ ತುಂಬಾ ಕಷ್ಟ ಅಂದ್ಕೊಳ್ಳೋರಿಗೆ ಕೆಲವೊಂದು ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಈ ಥರ ರೇಷನ್ ಚೀಲ ನಾವು ಎತ್ತಿ ಡಸ್ಟ್ಬಿನ್ಗೆ ಬಿಸಾಕ್ಬಿಡ್ತೀವಿ. ಆದರೆ ಬಿಸಾಕೋ ಮೊದಲು ಈ ವಿಡಿಯೋನ ನೋಡಿದ್ರೆ ನೀವು ಖಂಡಿತ ಬಿಸಾಕೋದಿಲ್ಲ. ಲಾಸ್ಟ್ ಎಡ್ಜಸ್ಟು ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ಉದ್ದುದ್ದ ಹಿಡ್ಕೊಂಡು ಮತ್ತೆ ಇನ್ನೊಂದು ಸೈಡ್ ಕಟ್ ಮಾಡಿಬಿಟ್ಟಿದ್ದೀನಿ ನೋಡಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಕಟ್ ಮಾಡಿ ಓಪನ್ ಮಾಡಿಬಿಡಿ. ಓಪನ್ ಮಾಡಿಬಿಟ್ಟು ನಾನು ವೇಲ್ ತಗೊತಾ ಇದ್ದೀನಿ. ಹಳೇದು ವೇಲು, ನಾವು ಡ್ರೆಸ್ ಯೂಸ್ ಮಾಡ್ತೀವಿ, ಆದರೆ ವೇಲುಗಳೇನು ಮಾಡ್ತೀವಿ, ಹಿಂದೆ ಹಾಕ್ಬಿಟ್ಟಿರ್ತೀವಲ್ಲ, ಆ ವೇಲು ಈಕ್ವಲ್ ಆಗಿ ಚೀಲ ಎಷ್ಟಿದೆಯೋ ಅಷ್ಟು ಕಟ್ ಮಾಡ್ಕೊಬಿಡಬೇಕು. ಅಷ್ಟಾದರೆ ಸಾಕು. ಇನ್ನು ಎಕ್ಸ್ಟ್ರಾ ಇದೆಯಲ್ಲ ಅದು ಮತ್ತೆ ಯೂಸ್ ಮಾಡ್ಕೊತೀನಿ, ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ ಏನಕ್ಕೆ ಬೇಕು ಅಂತ. ನಾನು ಮಿಷಿನಲ್ಲಿ ಹೊಲಿಗೆ ಹಾಕ್ಕೊಂಬಂದ್ಬಿಟ್ಟಿದ್ದೀನಿ ನೋಡಿ. ಲಾಸ್ಟ್ ಎಡ್ಜಸ್ಸಲ್ಲಿ ನೀವು ಕೈಯಲ್ಲಿ ಬೇಕಾದರೂ ಹಾಕ್ಕೊಂಬರ್ಬೋದು. ಮತ್ತೆ ಮಡ್ಚಿಬಿಡಬೇಕು ನೋಡಿ, ಮಡ್ಚಿಬಿಡ್ತಾ ಇದ್ದೀನಿ. ಮತ್ತೆ ಲಾಸ್ಟ್ ಎಡ್ಜಸ್ ಇರುತ್ತಲ್ಲ, ಅಲ್ಲಿ ಹೊಲಿಗೆ ಹಾಕ್ಕೊಂಬಂದ್ಬಿಡಿ. ನಾನು ಮಿಷಿನಲ್ಲಿ ಮತ್ತೆ ಹೊಲಿಗೆ ಹಾಕ್ಕೊಂಬಂದಿದ್ದೀನಿ. ಮತ್ತು ಟೇಪ್ ತಗೊಂಡು ಒಂದು ತ್ರೀ ತ್ರೀ ಇಂಚಸ್ಸು ಮಾರ್ಕ್ ಮಾಡ್ಕೋಬೇಕು. ಒಂದು ಚಾಕ್ ಪೀಸು ಅಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೊಬಿಡಿ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ತ್ರೀ ತ್ರೀ ಇಂಚಸ್ ತಗೊತಾ ಇದ್ದೀನಿ. ಎರಡೂ ಕಡೆನೂ ಸೇಮ್ ಹಂಗೆ ಗೆರೆ ಎಳೆದು ಬಿಡಬೇಕು. ಟೇಪ್ ಇಟ್ಕೊಂಡೆ ನೀಟಾಗಿ ಗೆರೆ ಎಳೆದ್ಬಿಡಿ. ಗೆರೆ ಎಳೆದ್ಬಿಟ್ಟು ಕತ್ರಿಯಲ್ಲಿ ನೀಟಾಗಿ ಕಟ್ ಮಾಡಿಬಿಡ್ಬೇಕು. ಎರಡು ಸೈಡು ಮಾಡಬೇಕು ಸೇಮ್ ಇದೇ ಥರನೇ ನೀವು. ನಾನು ಒಂದು ಸೈಡ್ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಇನ್ನೊಂದು ಸೈಡು ಹಂಗೆ ಮಾಡಬೇಕು ನೀವು. ಗೆರೆ ಎಳ್ದಿರ್ತೀರಲ್ಲ, ಕರೆಕ್ಟಾಗಿ ಕಟ್ ಮಾಡಿದ್ದೀನಿ ನೋಡಿ. ಎರಡೂ ಕಡೆನೂ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಅದನ್ನು ಈಕ್ವಲ್ ಕೈ ಹಾಕ್ಬಿಟ್ಟು ಬಟ್ಟೆನೂ ಹಿಡ್ಕೋಬೇಕು ನೀವು. ಬರೀ ಚೀಲನ ಹಿಡ್ಕೋಬಾರ್ದು, ಬಟ್ಟೆನೂ ಹಿಡ್ಕೊಂಡು ಈಕ್ವಲಾಗಿ ನೋಡಿ ಸೇಮ್ ಹಂಗೆ ಅದ್ರ ಮೇಲೇನೂ ಹೊಲಿಗೆ ಹಾಕ್ಕೊಂಬಂದ್ಬಿಡಿ. ಎರಡೂ ಸೈಡು ನಾನು ಹೊಲಿಗೆ ಹಾಕ್ಕೊಂಬಂದಿದ್ದೀನಿ, ನೋಡ್ತಾ ಇದ್ದೀರಲ್ಲ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಹೊಲಿಗೆ ಹಾಕ್ಬಿಟ್ಟು ಮತ್ತೆ ತಿರುಗಿಸ್ಬಿಡಿ. ಒಳಗಡೆ ಬಟ್ಟೆ ಇತ್ತಲ್ಲ ಆ ಭಾಗ ಇದನ್ನು ಒಳಗಡೆಗೆ ಹಾಕ್ಬಿಡಿ. ನೋಡಿ, ತೋರಿಸ್ತಾ ಇದ್ದೀನಿ. ಹಿಡಿಬೇಕಲ್ವ ಹಿಡ್ಕೊಳ್ಳೋಕ್ಕೆ, ಇದಕ್ಕೆ ಚೀಲದಲ್ಲೇ ಒಂದೆರಡು ಪೀಸ್ ಕಟ್ ಮಾಡ್ಕೊಬಿಡಿ. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ. ಆದರೆ ಬಟ್ಟೆನೂ ತಕ್ಕೋಬೇಕು, ವೇಲಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಟ್ಟೆನ ಸ್ವಲ್ಪ ಜಾಸ್ತಿ ತಕ್ಕೊಳ್ಳಿ. ಮತ್ತು ಸೇಮ್ ವಿಡಿಯೋದಲ್ಲಿ ನಾನು ಮಡ್ಚ್ತಾ ಇದ್ದೀನಲ್ಲ, ಹಂಗೆ ಮಡ್ಚ್ಬಿಟ್ಟು ಮತ್ತೆ ಒಂದು ಸತಿ ಮಡ್ಚಬೇಕು ಎರಡೂ ಕಡೆನೂ ಮಡ್ಚ್ಬಿಟ್ಟು ಮತ್ತೆ ಅದ್ರ ಮೇಲೆ ಇನ್ನೊಂದು ಸತಿ ಮಡ್ಚಿಬಿಟ್ರೆ ನೋಡಿ ನೀಟಾಗಿ ಹಿಂಗೆ ಹೊಲಿಗೆ ಹಾಕ್ಕೊಂಬರ್ಬೇಕು. ಸ್ವಲ್ಪ ದಪ್ಪ ಬರುತ್ತೆ. ಇಡೀನೂ ನೋಡಿ ಹೊಲಿಗೆ ಹಾಕ್ಬಿಟ್ಟಿದ್ದೀನಿ. ಒಂದು ಒಳ್ಳೆ ಬ್ಯಾಗ್, ಕ್ಯಾರಿ ಬ್ಯಾಗ್ ಥರ ಯೂಸ್ ಮಾಡ್ಕೋಬೋದು. ಇಲ್ಲ ಇನ್ನು ಸ್ವಲ್ಪ ಚಿಕ್ಕದಾಗಿ ಹೊಲ್ಕೊಂಡ್ರೆ ನೀವು ಮಿಕ್ಸಿ ಮೇಲೆಲ್ಲ ಈ ಥರ ಹಾಕಿಡೋದಕ್ಕೆ ಯೂಸ್ ಮಾಡ್ಕೋಬೋದು. ನೀವು ಬೇಡ ಅಂತ ಬಿಸಾಕೋ ಚೀಲ ಮತ್ತು ವೇಲಲ್ಲಿ ಎಷ್ಟೊಂದೊಳ್ಳೆ ಬ್ಯಾಗ್ ರೆಡಿ ಆಯ್ತು ನೋಡಿದ್ರಲ್ಲ. ಇದನ್ನು ವಾಶ್ ಕೂಡ ಮಾಡ್ಕೋಬೋದು, ಖಂಡಿತ ಟ್ರೈ ಮಾಡಿ ನೋಡಿ. ಅವರೇಕಾಯಿ ತಕ್ಕೊಂಡಿದ್ದೀನಿ. ಬಿಡಿಸೋದು ಕಷ್ಟ ಅನ್ಕೊತಾ ಇದ್ದೀರಾ, ಮೇಲೆ ನಾರು ತೆಗೆದುಬಿಟ್ರೆ ಅಂತೂ ತುಂಬಾ ಸುಲಭವಾಗಿ ಬಿಡಿಸ್ಬೋದು ನೋಡಿ. ಮತ್ತೆ ಇನ್ನೂ ಒಂದು ನಾರು ತೆಗೆದುಬಿಟ್ಟು ಬಿಡಿಸ್ತಾ ಇದ್ದೀನಿ. ಇದು ಬಿಗಿನರ್ಸ್ಗೆ, ಅಂದರೆ ನಮಗೆ ಬಿಡಿಸೋದು ಕಷ್ಟ ಅನ್ಕೊತೀರಲ್ಲ, ಅವ್ರು ಈ ಥರ ಟ್ರೈ ಮಾಡಿ ತುಂಬ ಬೇಗನೆ ಬಿಡಿಸ್ಬೋದು. ನೀವು ಬಿಡಿಸೋವಾಗಲೇ ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಇಟ್ಕೊಬಿಡಬೇಕು. ಅಂದರೆ ನಿಮಗೆ ಟೈಮ್ ಇರಲ್ಲ, ಬೇಗನೆ ಸಾಂಬಾರು ಮಾಡೋದಿರುತ್ತಲ್ಲ, ಆವಾಗ ಬಿಸಿ ನೀರು ಇಟ್ಕೊಂಡು ಬಿಡಿಸ್ಕೊಂಡೆ ಒಂದು ಸ್ವಲ್ಪ ಅವರೆಕಾಯಿ ಸಿಪ್ಪೆನೂ ಅದ್ರೊಳಗೆ ಹಾಕ್ಬಿಡಿ. ನಿಮ್ಗೊಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಅಂದರೆ ನೀವು ಬಿಡಿಸೋ ಅಷ್ಟೊತ್ತಿಗೆ ಹತ್ತು ನಿಮಿಷ ಆಗೋಗಿರುತ್ತಲ್ಲ.
ಅಷ್ಟೊತ್ತಿಗೆ ನಂದ್ಬಿಟ್ಟಿರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ನಮ್ಮದು ಬಿಡಿಸೋ ಅಷ್ಟೊತ್ತಿಗೆ ಹತ್ತು ನಿಮಿಷ ಆಗಿತ್ತು, ಕಾಳು ನಂದ್ಬಿಟ್ಟಿದೆ. ನೀವು ಫಸ್ಟು ಒಂದು ಒಣಗಿರೋ ಬಟ್ಟೆಯಲ್ಲಿ ಕೈ ಒರೆಸ್ಬಿಡ್ಬೇಕು. ತೇವ ಇದ್ದರೆ ಇತ್ಕಕ್ಕಾಗಲ್ಲ, ಡ್ರೈ ಇರುತ್ತಲ್ಲ. ಇಲ್ಲ ಒಂದು ಸ್ವಲ್ಪ ರಾಗಿ ಹಸಿಟ್ಟು ತಕ್ಕೊಂಡು ನಿಮ್ಮ ಬೆರಳಿಗೆ ಸ್ವಲ್ಪ ಮೆತ್ತಿಸ್ಬಿಟ್ಟು ಮತ್ತೆ ಇತ್ಕಿ. ಹಿಂಗೆ ಮಾಡೋದ್ರಿಂದ ಕೂಡ ಬೇಗ ಬೇಗನೆ ಇತ್ಕ್ಬೋದು. ಅಂದರೆ ಈ ಬಿಗಿನರ್ಸ್ಗೆ ಕಷ್ಟ ಅನ್ಕೊತಿರಲ್ಲ, ಅವ್ರು ಈ ಥರ ಟ್ರೈ ಮಾಡಿ. ರಾಗಿ ಹಸಿಟ್ಟು ಹಾಕ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಬೆರಳಿಗೆ ಸ್ವಲ್ಪ ಹಾಕ್ಕೊಂಡು ಇತ್ಕೋದ್ರಿಂದ ಅಂದರೆ ಬೇಗ ಬೇಗನೆ ಇತ್ಕ್ಬೋದು. ಅಂದರೆ ಕೈ ಜಾರಲ್ಲ ಬೇಗ. ನೋಡಿ, ನಾನು ಬೆರಳು ಕೂಡ ಜಾರ್ತಾ ಇಲ್ಲ, ಬೇಗ ಬೇಗ ಇತ್ಕ್ತಾ ಇದ್ದೀನಿ. ಟ್ರೈ ಮಾಡಿ. ಇಲ್ಲ ನಮಗೆ ಆಗಲ್ಲ ಅನ್ನೋರು ಈ ಥರ ಕಾಟನ್ದು ವೇಲಾಗಲಿ, ಇಲ್ಲ ಈ ಬನೀನ್ ಬಟ್ಟೆ ಸ್ವಲ್ಪ ಕಾಟನ್ದಿರುತ್ತಲ್ಲ ಆ ಥರದ ಬಟ್ಟೆ ತಗೊಳ್ಳಿ. ಅದರೊಳಗೆ ಸ್ವಲ್ಪ ಕಾಳು ಹಾಕ್ಬಿಡಿ. ಚೆನ್ನಾಗಿ ನಂದಿರ್ಬೇಕಂದ್ರೆ ಕಾಳು ನೆನೆದಿರಿದ್ರೆ ಹಿಂಗೆ ಮಾಡೋಕ್ಕಾಗಲ್ಲ. ಚೆನ್ನಾಗಿ ನಂದಿದೆ ಅಂದಾಗ ಹಿಂಗೆ ಮುಡ್ಚಿಬಿಟ್ಟು ಸ್ವಲ್ಪ ನಿಮ್ಮ ಕೈಯಲ್ಲಿ ಜಾಸ್ತಿ ಜೋರಾಗಿ ಅನ್ನಬಾರ್ದು, ನಿಧಾನವಾಗಿ ತಿರುಗಿಸಿ ತಿರುಗಿಸಿ ಹಿಂಗೆ ಅನ್ನೋದ್ರಿಂದ ಕೂಡ ಕಾಳು ಸಿಪ್ಪೆ ಸಪ್ರೇಟ್ ಆಗುತ್ತೆ. ಯಾವುದೋ ಒಂದೊಂದು ಹೋಗಿರಲ್ಲ, ನೀಟಾಗಿ ಒಟ್ಟೋಗಿರುತ್ತೆ. ಆದರೆ ಎಳೆಯದಾಗಿದ್ದರೆ ಪುಡಿ ಆಗೋಗುತ್ತೆ. ಎಳೆದಾಗಿರಬಾರ್ದು, ಸ್ವಲ್ಪ ಬಲ್ತಿರ್ಬೇಕು ಕಾಳು, ಆವಾಗ ತುಂಬ ಚೆನ್ನಾಗಿ ಸಪ್ರೇಟ್ ಆಗುತ್ತೆ. ನೋಡಿ, ಯಾವುದೋ ಒಂದೊಂದು ಸಪ್ರೇಟ್ ಆಗಿಲ್ಲ ಅಷ್ಟೇ ಸಿಪ್ಪೆನೂ ಕಾಳು, ಇನ್ನೆಲ್ಲ ನೀಟಾಗಿ ಸಪ್ರೇಟ್ ಆಗಿಬಿಟ್ಟಿದೆ. ಇವಾಗ ಕಾಳುನು ಸಿಪ್ಪೆ ಸ ಸಪ್ರೇಟ್ ಮಾಡಿಬಿಡಿ. ನೀವು ಮರದಲ್ಲಿ ಹಾಕ್ಕೊಂಡು ಕೇರ್ತೀವಂದರೆ ಹಂಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಕೈಯಲ್ಲೇ ಸಪ್ರೇಟ್ ಮಾಡಿಬಿಡಿ. ಸ್ವಲ್ಪ ಕಮ್ಮಿ ಇದೆ ಅಂದರೆ. ಜಾಸ್ತಿ ಇರೋರು ಮರದಲ್ಲಿ ಹಾಕ್ಕೊಂಡು ಕೇರ್ ಬಿಡ್ಬೋದು. ನೋಡಿ, ಸಪ್ರೇಟ್ ಆಗಿಬಿಟ್ಟಿದೆ. ಖಂಡಿತ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ನೋಡಿ, ಒಂದು ಕೆ ಜಿ ಕಾಳು ನಾನು ಇತ್ಕಿದ್ದೀನಿ. ಇದು ತುಂಬಾ ಸುಲಭ, ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank.